ರಾಮಾಯಣ ಕಾಲದ ಒಂದು ಘಟನೆ ಏನು ಅಂದರೆ, ಹನುಮಂತನನ್ನು ರಾಮ ಒಮ್ಮೆ ಕೇಳಿದ, ಹನುಮಂತ ನಿನಗೆ ನನ್ನ ಬಗ್ಗೆ ಯಾವ ಭಾವನೆ ಇದೆ ಅಂತ ಕೇಳಿದಂತೆ. ಆಗ ಆಂಜನೇಯನ ಹನುಮಂತ ಪ್ರಾಣದೇವರು ಅಂತ ನಾವೇನು ಕರಿತೀವೋ ಅವರು ಕೊಟ್ಟಂಥ ಉತ್ತರ ಜಗತ್ತಿನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಉತ್ತರ. ಏನು ಹೇಳ್ತಾರೆ ಅವರು? ದೇಹ ಬುದ್ಧ್ಯಾತು ದಾಸೋಸ್ಮಿ, ದೇಹ ಬುದ್ಧ್ಯಾತು ದಾಸೋಸ್ಮಿ, ಜೀವಬುದ್ಧ್ಯ ತ್ವದಂಶಕಃ, ಆತ್ಮಬುದ್ಧ್ಯ ತ್ವಮೇವಾಹಂ ಇತಿ ಮೇ ನಿಶ್ಚಿತಾಮತಿ. ಏನಿದ್ರ ಅರ್ಥ ಅಂದರೆ, ನಾನು ನನ್ನನ್ನು ದೇಹವೆಂದು ತಿಳಿದಾಗ, ದೇಹವೆಂದು ಕೊಂಡಾಗ ನಾನು ನಿನ್ನ ದಾಸ ಅಂತ ಅನ್ನೋ ಭಾವನೆ ಬರ್ತದೆ. ಅಂದರೆ ನಂದೊಂದು ದೇಹ ಅಂತ ಅಂದ್ಕೊಂಡೇನಂದರೆ ನಾನು ನಿನ್ನ ದಾಸ ಅಂತ ಅನಿಸ್ತದೆ. ನಾನು ನನ್ನನ್ನು ದೇಹಾಂತಸ್ಥ ಜೀವ ಎಂದುಕೊಂಡಾಗ ನಾನು ನಿನ್ನ ಒಂದು ಭಾಗವೇ ಅಂತ ಅನ್ನಿಸ್ತದೆ. ಹಾಗೆ ನಾನು ನಿನ್ನ ಆತ್ಮವೆಂದುಕೊಂಡಾಗ ನೀನೇ ನಾನು, ನಾನೇ ನೀನು ಅನ್ನಿಸ್ತದೆ. ನೋಡಿ, ಎಂಥ ಆದರ್ಶವಾಗಿರ್ತಕ್ಕಂಥ ಒಂದು ತತ್ವ ನಮ್ಮ ಹಿಂದೂಸ್ತಾನದಲ್ಲಿದೆ, ಮಾತೃಭೂಮಿಯಲ್ಲಿದೆ, ಭಾರತ ದೇಶದಲ್ಲಿದೆ. ಇದು ಭಕ್ತ ಮತ್ತು ದೇವರ ನಡುವಿನ ಒಂದು ಅವಿನಾಭಾವ ಸಂಬಂಧ. ನಾವು ಮೊದಲು ಆತನನ್ನು ದಾಸ ಅಂತ ಸೇವಿಸ್ತೀವಿ, ಆಮೇಲೆ ಜೀವ ಅಂತ ಸೇವಿಸ್ತೀವಿ, ಆಮೇಲೆ ನಾನೇ ನೀನು ಅಂತಕ್ಕಂಥ, ಅಂದರೆ ಎಲ್ಲರಲ್ಲೂ ಪರಮಾತ್ಮನಿದ್ದಾನೆ ಅನ್ನೋ ತತ್ವಕ್ಕೆ ಈ ಮೂರು ಹಂತಗಳನ್ನ ದಾಟಿ ಬರ್ತೀವಿ ಅನ್ನೋದಕ್ಕೆ ಆಂಜನೇಯ ಸ್ವಾಮಿ ಹನುಮಂತ ದೇವರು ಕೊಟ್ಟಂಥ ಈ ಉತ್ತರ ತ್ರಿಕಾಲವಾಗಿರ್ತಕ್ಕಂಥ ಸತ್ಯ ಮತ್ತು ಮೇರು ತತ್ವಜ್ಞಾನ ಅಂತ ನನ್ನ ಭಾವನೆ. ಹಾಗೆ ನಮ್ಮ ಜೀವನದಲ್ಲಿ ನಾವು ಅಡ್ಡಾಡ್ತಿರ್ಬೇಕಾದ್ರೆ, ಹೋಗ್ತಿರ್ಬೇಕಾದ್ರೆ ಯಾರ್ಯಾರನ್ನೋ ಭೇಟಿ ಆಗ್ತೀವಿ, ಏನೇನೋ ಮಾಡ್ತೀವಿ, ಅವ್ರುಗಳನ್ನೆಲ್ಲ ತುಚ್ಛವಾಗಿ ಕಾಣಬಾರದು ಅಂತ. ಒಬ್ಬ ತತ್ವಜ್ಞಾನಿ ಪ್ರತಿನಿತ್ಯ ಉಪನ್ಯಾಸ ಕೊಡೋದಕ್ಕೆ ಒಂದು ಯಾವುದೋ ಸ್ಥಳಕ್ಕೆ ಹೋಗ್ತಾ ಇದ್ದ ತನ್ನ ವಾಹನದಲ್ಲಿ. ಅವನು ಪ್ರತಿನಿತ್ಯ ಹೋಗ್ಬೇಕಾದ್ರೆ, ಬೆಳಗಿನ ಜಾವ ಉಪನ್ಯಾಸ ಕೊಡೋದಕ್ಕೆ ಹೋಗ್ಬೇಕಾದ್ರೆ ದಾರಿ ಒಬ್ಬ ಕಸ ಗುಡಿಸ್ತಿದ್ದ ಒಬ್ಬ ವ್ಯಕ್ತಿ. ದಿನ ಅವನು ಇವನ ಕಾರ್ ನೋಡಿ ಇವನಿಗೆ ಹಿಂಗೆ ನಮಸ್ಕಾರ ಮಾಡ್ತಿದ್ದ, ಇವನು ಅವನ ಕಸನ ಬಳಿಯವನು ನೋಡಿ ಗೋಣು ಹಾಕಿ ಮುಂದಕ್ಕೆ ಹೋಗ್ತಿದ್ದ. ಈ ರೀತಿ ಅವ್ರು ಅಡ್ಡಾಡ್ತಿರ್ಬೇಕಾದ್ರೆ ಒಂದು ದಿವಸ ಪಂಡಿತ ಯಾವುದೋ ಸ್ವಲ್ಪ ಬಿಡುವಿನ ಸಮಯ ಸಿಕ್ತು, ಅಲ್ಲಿ ಲೇಟ್ ಇತ್ತು ಇನ್ನೂ ಸ್ಟೇಜ್ ಅಂದ್ಕೊಳ್ಳಿ. ಆವಾಗ ಆ ಕಸ ಹೊಡೆಯವನು ಕರೆದಂತೆ, ದಿನಾ ನಾನು ಉಪನ್ಯಾಸ ಕೊಡೋದಕ್ಕೆ ಹೋಗ್ತಕ್ಕಂಥ ಸಮಯದಲ್ಲಿ ನೀನು ಇಲ್ಲಿ ಕಸ ಹೊಡಿತಿರ್ತೀಯ, ನಿನ್ನದು ಕೆಲಸ ಎಂಥದ್ದು, ನನ್ನ ಕೆಲಸ ಎಂಥದ್ದು, ಒಂದು ಸಾರಿ ಯೋಚನೆ ಮಾಡು ನೀನು, ನನಗೆ ನಿನ್ನನ್ನು ನೋಡಿದ ಕನಿಕರ ಅನ್ನಿಸ್ತದಯ್ಯ, ನಾನು ತತ್ವಜ್ಞಾನವನ್ನು ಕೊಡೋದಕ್ಕೆ ನಾನು ಹೋಗ್ತಿರ್ತೀನಿ, ನೀನು ಬೀದಿ ಕಸ ಗುಡಿಸ್ತಿದ್ದೀಯಲ್ಲ ಅಂತಕ್ಕಂಥ ಒಂದು ಏನೋ ಒಂಥರ ನೀನು ನನಗಿಂತ ಕಡಿಮೆ ಅಥವಾ ಕ್ಷುಲ್ಲಕವಾದಂಥ ಕೆಲಸ ಮಾಡ್ತಿದ್ದಿ ಅನ್ನುವಂಥ ಭಾವನೆಯಲ್ಲಿ ಆತನಿಗೆ ಮಾತಾಡ್ತಾನೆ. ಅಯ್ಯೋ ಅನಿಸುತ್ತೆ ನೀನು ನೋಡಿದ್ರೆ ನನಗೆ ಕಸ ಗುಡಿಸ್ತಾ ಜೀವನ ಕಳೀತಿದ್ದೀಯಾ, ನಾನು ತತ್ವಜ್ಞಾನವನ್ನು ಹೇಳೋದಕ್ಕೆ ಹೋಗ್ತಿದ್ದೀನಿ ಅಂದಾಗ, ನೋಡಿ ಅವರವರ ಕಾಯಕವೇ ದೊಡ್ಡದು, ಕಾಯಕವೇ ಕೈಲಾಸ ಕಾಣಿಸ್ತದೆ ಅನ್ನೋದು ಸುಳ್ಳಲ್ಲ ಬಸವಣ್ಣವರ ಮಾತು. ಎಂಥ ಉತ್ತರ ಕೊಡ್ತಾನೆ ಅವನು ಕಸ ಹೊಡೆಯೋನು ಅಂದರೆ, ನೀ ಯಾವ ಕೆಲಸ ಮಾಡುತ್ತೀರಿ ಅಂತ ಕೇಳ್ತಾನೆ ಕಸದವನಿಗೆ. ಆವಾಗ ಜ್ಞಾನಿ ಹೇಳ್ತಾನೆ, ನಾನು ಮನುಷ್ಯನ ಮನಸ್ಸನ್ನು, ಅವನ ಕೆಲಸ, ಸಾಧನೆ, ಆಸೆ, ಆಕಾಂಕ್ಷೆಗಳು ತಿದ್ದುವ ಅಧ್ಯಯನ ಮಾಡ್ತೇನೆ ಅಂದಾಗ ಕಸ ಗುಡಿಸೋನು ಅಂತಾನೆ, ಸ್ವಾಮಿ ನಂದು ನಿಮ್ಮದು ಒಂದೇ ಕೆಲಸ, ನಿಮ್ಮನ್ನು ನೋಡಿದ್ರೆ ನನಗೂ ಕನಿಕರವಾಗುತ್ತದೆ, ಯಾಕಂದರೆ ನಂದು ನಿಮ್ಮದು ಒಂದೇ ಕೆಲಸ, ನಾನು ಕಸ ಗುಡಿಸ್ತೀನಿ. ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಅವನ ಅಹಮ್ಮು, ಆಕಾಂಕ್ಷೆ, ಅವನ ಕೆಟ್ಟ ಯೋಚನೆಗಳು ಅವನು ಗುಡಿಸೋ ಕೆಲಸ ನೀವು ಮಾಡ್ತೀರಿ. ನನ್ನ ನಿಮ್ಮ ಕೆಲಸ ಒಂದೇ. ನೀವು ಒಳ್ಳೆಯ ಶಬ್ದಗಳಿಂದ ಅದನ್ನು ಹೇಳ್ತೀರಿ, ನಾನು ಬೀದಿಯನ್ನು ಗುಡಿಸೋದ್ರ ಮೂಲಕ ಹೇಳ್ತೀನಿ ಅಂದಾಗ ಪಂಡಿತ ಕೆಳಗಡೆ ಇಳಿದವನಿಗೆ ನಮಸ್ಕಾರ ಮಾಡಿದ್ನಂತೆ. ನಮ್ಮ ಕರ್ತವ್ಯವೇ ದೇವರು. ನಮ್ಮ ದೇಹದಲ್ಲಿ ವಯಸ್ಸಿರೋವರೆಗೂ, ನಮ್ಮ ಎಲ್ಲ ಇಂದ್ರಿಯಗಳು ಕೆಲಸ ಮಾಡೋವರೆಗೂ ಇನ್ನೊಬ್ಬರಿಗೆ ಸಹಾಯಕನಾಗಿರಬೇಕು. ಧ್ಯಾನ ಇವುಗಳನ್ನೆಲ್ಲ ಯೌವನದಲ್ಲಿ ಮಾಡ್ತಿದ್ದರೂ ಕೂಡ ನಮ್ಮ ಅವಯವಗಳು ನಿಷ್ಕ್ರಿಯ ಆದಾಗ, ನಾವು ಅವನ್ನು ಪರಮಾತ್ಮನಲ್ಲಿ ಕೇಂದ್ರೀಕರಿಸಿದಾಗ ನಮ್ಮ ಹಿಂದಿನ ಜನ್ಮದ ಕರ್ಮಗಳನ್ನು ಮತ್ತು ನಮ್ಮ ಈಗಿನ ಸ್ಥಿತಿಯನ್ನು ಭಗವಂತ ಅನುಗ್ರಹಿಸಿ ಮೋಕ್ಷನೋ ಮುಕ್ತಿನೋ ಅಥವಾ ಮುಂದಿನ ಜನ್ಮ ಒಳ್ಳೆಯದು ಅನ್ನೋದನ್ನು ಕೊಡ್ತಾನೆ ಅನ್ನೋದಕ್ಕೆ ಇದೊಂದು ದೃಷ್ಟಾಂತ. ಇವತ್ತಿನ ಈ ಕತೆ, ಈ ಒಂದು ವಿಷಯ ನನಗೆ ತಿಳಿದಷ್ಟನ್ನು ಹೇಳಿದ್ದೀನಿ. ಇದು ನಿಮ್ಮ ಹೃದಯಕ್ಕೆ ಅರ್ಪಿಸ್ತಾ ಇದ್ದೇನೆ.